KOLAR ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ಗೆ ಮೊದಲೇದಾಗಿ ಧನ್ಯವಾದ ಹೇಳ್ತೇವೆ. ಯಾಕಂದರೆ 3 ದಿನಗಳ ಕಾಲ ಎಲ್ಲ ಟೀಮಿಗೆ ಬಂದಿರುವಂಥ ಒಂದು 29-30 ಟೀಮ್ಗಳಿತ್ತು. ಸರಿಸುಮಾರು ಒಂದು 300 ಜನ, ಒಂದು ಹುಡುಗರ ಪಕ್ಷದಲ್ಲಿ 300, ಹುಡುಗಿಯರ ಪಕ್ಷದಲ್ಲಿ ಒಂದು 300 ಜನ. ಬಹಳಷ್ಟೊಂದು ಉತ್ತಮವಾಗಿ ವ್ಯವಸ್ಥೆಯನ್ನು ಮಾಡಿದರು. ಗ್ಯಾಲರಿ ಆಗಿರಲಿ, ಲೈಟಿಂಗ್ಸ್ ಆಗಿರಲಿ, ಯಾವುದೇ ಮಳೆ ಬಂದರೂ ಅದಕ್ಕೆ ಲೆವೆಲ್ ಮಾಡಿ ಅದರ ಮುಖಾಂತರ ಯಾವುದೇ ತೊಂದರೆ ಆಗದೆ, ಪ್ಲೇಯರ್ಸಿಗೆ ಯಾವುದೇ ತೊಂದರೆ ಆಗದಂತೆ ಎಲ್ಲ ಮಾಡಿದರು. ಮತ್ತು ಮೆಡಿಕಲ್ ವಿಷಯ ಬರೋದಾದರೆ, ಒಬ್ಬನಿಗೆ ಇಂಜುರಿ ಆದ ತಕ್ಷಣ ಒಂದು ಮೆಡಿಕಲ್ ಇದು ಬರ್ತಿತ್ತು, ಎಲ್ಲ ತುರ್ತು ಚಿಕಿತ್ಸೆ ಎಲ್ಲವೂ ಬೇಗ ಬೇಗ ಆಗ್ತಾಯಿತ್ತು. ಮತ್ತು ಫುಡ್ಡಿನ ವಿಷಯ ಬಂದರೆ ಫುಡ್ಡು ಅಷ್ಟೇ, ನಾನ್ ವೆಜ್ ಕೊಡ್ತಿದ್ರು. ಬೆಳಗ್ಗೆ ಮೊಟ್ಟೆ ಹಾಗೂ ನೈಟ್ ನಾನ್ ವೆಜ್, ಒಳ್ಳೆ ಚಿಕನ್, ಒಳ್ಳೆ ರುಚಿಕರ ಊಟ ಕೊಡ್ತಾಯಿದ್ರು.
Chicken,
ಮತ್ತು ಇಲ್ಲಿರುವಂತಹ ಅಫಿಷಿಯಲ್ಸ್ ಎಲ್ಲರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಅಫಿಷಿಯಲ್ಸ್ ಮಾಡಿದ್ದಾರೆ, ಒಳ್ಳೆ ರೀತಿಯಲ್ಲಿ ಮ್ಯಾಚನ್ನು ಮಾಡಿಸಿಕೊಟ್ಟಿದ್ದಾರೆ.
first of all ನಮ್ಮ ಕೋಚ್.
ನಮ್ಮ ಕೋಚ್, ಯಾಕಂದರೆ ನಮ್ಮನ್ನು ನಾವು ಮಂಗಳೂರವರು, ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡದಿಂದ ನಮಗೆ ಒಂದು 10 ದಿನಗಳ ಕ್ಯಾಂಪ್ ಎಲ್ಲ ಮಾಡಿ, ಅಲ್ಲಿ ಫುಡ್ ಕೊಟ್ಟು ನಮಗೆ ಅಲ್ಲಿ ಟ್ರೈನಿಂಗ್ ಮಾಡಿ ಈ ಟೀಮ್ ಒಂದು ವಿನ್ ಆಗಲಿಕ್ಕೆ ಮೇಯ್ನ್ ಕಾರಣ ಅಂತ ಹೇಳಿದರೆ ನಮ್ಮ ಫಿಲೋಮಿನಾದ ಕೋಚ್ ಅಬೀಬ್ ಸರ್ ಅಂತ ಹೇಳಿ. ಇವರಿಗೆ ನಾವು ಎಲ್ಲ ತಂಡದ ಪರವಾಗಿ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತೇವೆ. ಫೈನಲ್ ಮ್ಯಾಚ್ ನಮಗೆ ಮತ್ತು ಬೆಂಗಳೂರಿಗಿತ್ತು. ಬೆಂಗಳೂರು ಅರ್ಬನ್ ರೂರಲ್ ಇತ್ತು, ಬೆಂಗಳೂರು ಸಿಟಿ. ಉತ್ತಮ ಒಂದು ಒಳ್ಳೆ ಟೀಮ್, ಒಳ್ಳೆ ಫೈಟ್ ಕೊಟ್ವಿ. ಸೆಮಿ ಕೂಡ ಒಳ್ಳೆ ಫೈಟ್ ಇತ್ತು, ಉತ್ತರ ಕನ್ನಡ ಮತ್ತು ನಮ್ದಿತ್ತು. ಫೈನಲ್ಸ್ ನಮಗೆ ಮತ್ತು ಬೆಂಗಳೂರಿಗಿತ್ತು. ಒಳ್ಳೆ ಒಂದು 10 ಪಾಯಿಂಟ್ ಲೀಡಿಂದ ಏನೋ ಗೆದ್ದಿದ್ದೀವಿ ನಾವು. ಒಳ್ಳೆ ಫೈಟ್ ಮ್ಯಾಚ್ ಕೊಟ್ಟಿದ್ದೀವಿ, ಒಳ್ಳೆ ಕಾಂಪಿಟೇಷನ್ ಮಾಡಿದ್ದೀವಿ. ಇನ್ನು ಮುಂದಿನ ವರ್ಷ ಕೂಡ ಹೀಗೆ ಕಾಂಪೀಟ್ ಮಾಡ್ತೀವಿ, ಒಳ್ಳೆ ರಿಸಲ್ಟ್ ಕೊಡ್ತೀವಿ, ನಮ್ಮ ಜಿಲ್ಲೆಗೊಂದು ಹೆಸರು ತರ್ತೀವಿ ಅಂತ ಒಂದು ಧೈರ್ಯ.
ಫಸ್ಟ್ ಪ್ರೈಸ್ ನಾವು ವಿನ್ ಆಗಿದ್ದೇವೆ, ಹಾಗೆ ಕೊಟ್ಟಿದ್ದಾರೆ. ಮತ್ತು 50,000 ಕ್ಯಾಶ್ ಚೆಕ್ ಕೊಟ್ಟಿದ್ದಾರೆ, ಮತ್ತೊಂದು ಟಗರು ಕೊಟ್ಟಿದ್ದಾರೆ. ಅದು ಸಂತೋಷ ನಮಗೆ. ಎಲ್ಲಿಯೂ ಇಷ್ಟ ತನಕ ಆಡಿ ನಮಗೆ ಸಹ ಟಗರು ಸಿಗಲಿಲ್ಲ, ಟಗರು ಸಿದ್ದ ಸಂಬಂಧ. ಮತ್ತು ಒಳ್ಳೆ ಅರೇಂಜ್ಮೆಂಟ್ ಎಲ್ಲ ಒಳ್ಳೆ ಮಾಡಿದ್ದಾರೆ, ನಮಗೆ ಸಂತೋಷ ಹಾಗೆ.
ಇದೇ ಪ್ರಥಮ ಬಾರಿಗೆ ಕೋಲಾರ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು ಕೋಲಾರ ಜಿಲ್ಲೆಯ ಎಲ್ಲ ರಾಜಕೀಯ ಮುಖಂಡರು ಶ್ರೀಯುತ ಮುನ್ಸಾಮಣ್ಣವ್ರ ನೇತೃತ್ವದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಸೇರಿ ಒಂದು ಅದ್ಧೂರಿಯಾಗಿ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನ ಮಾಡಬೇಕಂತ ತೀರ್ಮಾನಿಸಿ ಒಂದು 3 ದಿನಗಳ ಕಾಲ ಯಶಸ್ವಿಯಾಗಿ ಒಂದು ಪಂದ್ಯಾವಳಿಯನ್ನು ನಡೆಸಲು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ಈ ಒಂದು ಪಂದ್ಯಾವಳಿ ಇದೇ ಪ್ರಪ್ರಥಮ ಬಾರಿ ಕೋಲಾರ ಜಿಲ್ಲೆಯಲ್ಲಿ ಯಾವತ್ತೂ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ ನಡೆದಿರಲಿಲ್ಲ. ನಾವು ಅದ್ಧೂರಿಯಾಗಿ ನಡಿಬೇಕಂತ ನಮ್ಮ ಕೋಲಾರ ಡಿಸ್ಟಿಕ್ನ ಎಲ್ಲ ಸದಸ್ಯರು, ಎಲ್ಲ ನಮ್ಮ ಆಟಗಾರರು, ನಮ್ಮ ಸ್ನೇಹಿತರೆಲ್ಲ ಸೇರಿ ಪ್ಲ್ಯಾನ್ ಮಾಡಿ ಸುಮಾರು ಒಂದು ತಿಂಗಳಿಂದ ಪ್ಲ್ಯಾನ್ ಮಾಡಿ ಅದ್ಧೂರಿಯಾಗಿ ಒಂದೊಂದೇ ಬೆಳಕಿನಲ್ಲಿ ಮಾಡ್ಬೇಕಂತೇಳಿ ಸುಮಾರು 6,000 ಜನಕ್ಕೆ ಗ್ಯಾಲರಿ ವ್ಯವಸ್ಥೆ ಮಾಡಿ ಒಂದು 1,250 ಜನ ಪ್ಲೇಯರ್ಸ್ ಒಂದು ಟೈಮ್ಗೆ ಅವ್ರಿಗೆಲ್ಲರಿಗೂ ಊಟದ ವ್ಯವಸ್ಥೆ, 150 ಜನ ಕೋಚು ಮ್ಯಾನೇಜರ್ಸು ಮತ್ತು 50 ಜನ ತೀರ್ಪುಗಾರರು, ಇವರೆಲ್ಲರಿಗೂ ಊಟ ವಸತಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಈ ಒಂದು ಪಂದ್ಯಾವಳಿ ಅತ್ಯಂತ ಯಶಸ್ವಿಯಾಗಿ ನಮ್ಮೆಲ್ಲ ನಮ್ಮ ತಂಡ ನೇತೃತ್ವವನ್ನು ತಗೊಂಡು ಈ ಒಂದು ಪಂದ್ಯಾವಳಿನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೇವೆ. 3 ದಿನಗಳಿಂದ ಶ್ರೀಯುತ ಮುನ್ಸಾಮಣ್ಣವ್ರ ನೇತೃತ್ವದಲ್ಲಿ ನಡೀತಿರೋದ್ರಿಂದ ಅವರು 3 ದಿವಸಗಳ ಕಾಲ ಇದ್ದರು. ಇವತ್ತು ವಿಶೇಷ ಅತಿಥಿಯಾಗಿ ಕೋಲಾರ ಜಿಲ್ಲೆಯ IPS ದಕ್ಷ ಅಧಿಕಾರಿಯಾದಂಥ ಬೆಂಗಳೂರು ಪೂರ್ವ ವಲಯ ACP Devaraj ಸರು, ಅವ್ರ ಜೊತೆಯಲ್ಲಿ CMR Srinath ಅಣ್ಣವರು, BC Ramesh ಅವರು ಅರ್ಜುನ ಪ್ರಶಸ್ತಿ ವಿಜೇತರು, ಪುಣೆ ತಂಡದ ತರಬೇತುದಾರರು, ಅವ್ರ ಜೊತೆ MLC Anil Kumar ಸಹ ಬಂದಿದ್ದರು. ಜನಪ್ರಿಯ ಶಾಸಕರಾದ ನಂಜೇಗೌಡರ ಅನುಪಸ್ಥಿತಿಯಲ್ಲಿ ಅವರ ಸುಪುತ್ರರು ಬಂದು ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದಾರೆ. ಅವ್ರ ಜೊತೆ BC ಸುರೇಶ್ರವರು, ಮುನ್ರಾಜಣ್ಣವರು, ಓಂ ಶಕ್ತಿ ಚಲಪತಿರವರು, ಏಕಲವ್ಯ ಪ್ರಶಸ್ತಿ ವಿಜೇತರು ಪಿಳ್ಳಪ್ಪರವರು, ಇನ್ನೂ ಹಲವಾರು ಮುಖಂಡರು ನಮಗೆ ಸಹಕರಿಸಿ ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದಾರೆ. ಎರಡೂ ಮಹಿಳೆಯರ ವಿಭಾಗದಲ್ಲಿ ಹಾಗೂ ಪುರುಷರ ವಿಭಾಗದಲ್ಲಿ ರೋಮಾಂಚಕಾರಿ ಪಂದ್ಯಗಳು ಇವತ್ತು ಮೂಡಿಬಂತು. ಈ ಒಂದು ಕಬಡ್ಡಿ ಇತಿಹಾಸದಲ್ಲಿ ಸೆಮಿಫೈನಲ್ಲು, ಫೈನಲ್ ಇಷ್ಟೊಂದು ಅದ್ಭುತವಾಗಿ ರೋಮಾಂಚಕಾರಿಯಾಗಿ ಯಾವತ್ತೂ ನಡೆದಿರಲಿಲ್ಲ. ಅಂಥ ರೋಮಾಂಚಕಾರಿ ಪಂದ್ಯಗಳನ್ನು ಕೋಲಾರ ಜನತೆ ವೀಕ್ಷಣೆ ಮಾಡಲು ಒಂದು ಸದಾವಕಾಶ ಇಲ್ಲಿ ಒದಗಿ ಬಂತು. ನಾವು ಚಾಂಪಿಯನ್ಶಿಪ್ಗೆ ಸಾಮಾನ್ಯವಾಗಿ ಎಲ್ಲೂ ಪ್ರೈಸ್ ಅಮೌಂಟ್ ಕೊಡ್ತಾ ಇರಲಿಲ್ಲ. ನಾವು ಈ ಸಾರಿ ಏನಾದರೂ ವಿಶೇಷವಾಗಿ ಪ್ರೈಸ್ ಅಮೌಂಟ್ ಕೊಡಬೇಕಂತ ಹೇಳ್ಬಿಟ್ಟು 50,000 ರೂಪಾಯಿ ಈ ಕ್ಯಾಶ್ ಜೊತೆಗೆ ಒಂದು ಟಗರನ್ನು ಸಹ ನಮ್ಮ MP ಅವರು, ex-MP ಅವರು ಮುನ್ಸಾಮಣ್ಣವರು ಕೊಟ್ಟಿದ್ದರು. 30,000 ರೂಪಾಯಿ ಸೆಕೆಂಡ್ ಪ್ರೈಸು, 20,000, 20,000 ಥರ್ಡ್ ಪ್ಲೇಸನ್ನು ಕೊಟ್ಟಿದ್ದೇವೆ. ಎರಡೂ ವಿಭಾಗಗಳಲ್ಲಿ, ಮಹಿಳೆಯರ ಹಾಗೂ ಬಾಲಕರ ವಿಭಾಗದಲ್ಲಿ ಟಗರನ್ನು ಪ್ರಥಮ ಬಹುಮಾನ ಜೊತೆಗೆ ಬಹುಮಾನಗಳನ್ನು ಕೊಟ್ಟಿದ್ದೇವೆ. ಎಲ್ಲ 100% 3 ದಿನಗಳ ಕಾಲ ವಿಶೇಷವಾಗಿ ಉತ್ತಮವಾದ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ ಎಲ್ಲ ನಾವೆಲ್ಲ ಕೋಲಾರ ಜಿಲ್ಲಾ ಕಬಡ್ಡಿ ಸಂಸ್ಥೆ ಎಲ್ಲ ಆಟಗಾರರು ಎಲ್ಲ ಸೇರಿ 3 ದಿನಗಳ ಕಾಲ ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಒಂದು ಯಶಸ್ವಿ ಮಾಡಿದ್ದೇವೆ.